ಯಾರ್ವಿ, ಇಲ್ಲಿ ಕಪ್ಪಲಿಗೆ ಮೇಲೆ ಒಂದು ದೊಡ್ಡ ವೃತ್ತವನ್ನು ಹಾಕಿ ಅದರ ಮಧ್ಯದಲ್ಲಿ ಒಂದು ಸಣ್ಣ ವೃತ್ತ ಹಾಕಿ ಅದರೊಳಗೆ ಒಂದು ಅಕ್ಷರ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಆ ಹೊರ ದೊಡ್ಡ ವೃತ್ತವನ್ನು ಎಂಟು ಸಮಭಾಗ ಮಾಡಿ ಗೆರೆ ಎಳೆದಿದ್ದೀನಿ.
ಹ್ಮ್
ಈಗ ನೀನು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದರೆ, ಆ ಮಧ್ಯದಲ್ಲಿರ್ತಕ್ಕಂಥ ಅಕ್ಷರಕ್ಕೆ ಗೆನ್ಯಾರದಲ್ಲಿ ಎರಡೆರಡು ಅಕ್ಷರ ಜೋಡಿಸ್ಬೇಕು. ಆ ಜೋಡಿಸ್ತಕ್ಕಂಥ ಅಕ್ಷರಗಳು ಇಲ್ಲವೇ.
ಹ್ಮ್
ಈಗ ನಾನು ಹೇಳ್ತಕ್ಕಂಥ ಪದದ ಅಕ್ಷರನ ತಗೊಂಡು ಒಂದು ಕಡೆಯಿಂದ ಜೋಡಿಸ್ಕೊಂಬರಪ್ಪ.
ಹ್ಮ್
ಕೋಗಿಲೆ, ಕೋಡುಗ, ಕೋರಿಕೆ, ಕೋಲಾಟ, ಕೋಟೆಗೆ, ಕೋಣೆಗೆ, ಕೋಪದ, ಕೋತಿಗೆ. Very good. ಅಕ್ಷರಗಳನ್ನು ಚೆನ್ನಾಗಿ ಪದಗಳಿಗೆ ಜೋಡಣೆ ಮಾಡಿದ್ದೀಯಾ, ಯಾವುದು ತಪ್ಪಿಲ್ಲದಂತೆ ಎಲ್ಲವನ್ನೂ ಸರಳವಾಗಿ ಮಾಡಾಕಿದ್ದೀಯಾ. ಎಂಟು ಪದಗಳು ಸರಿಯಾಗಿದೆ. ನೀನು ಸರಿಪಡಿಸಿದ್ದಕ್ಕೆ ನಿನಗೆ ನಾನು ತ್ರಿಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks.
Thanks, thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.